ಅಂತ ಒಬ್ಬ ಶ್ರೀಮಂತ ಹೆಣ್ಮಗಳಿಗೆ ಅಂಕಲಿ ಅಡಿ ಸಿದ್ದೇಶ್ವರ ಮಠದಲ್ಲಿರ್ತಕ್ಕಂಥ ಪೂಜರ ದರ್ಶನಕ್ಕಾಗಿ ಬರ್ತಕ್ಕಂಥ ಒಬ್ಬ ಹೆಣ್ಮಗಳು ಮದುವೆಯಾಗಿ ಹತ್ತು ಹನ್ನೆರಡು ವರ್ಷ ಆಗಿರ್ತೈತಿ. ಆದಂಥ ಸಂದರ್ಭ ಒಳಗ ಮಕ್ಕಳಾಗಿರೋದಿಲ್ಲ. ಶ್ರೀಮಂತಿಕೆ ಇರ್ತೈತಿ, ಭಾಳ ಶ್ರೀಮಂತಿಕೆ. ಅಷ್ಟೆಲ್ಲ ಶ್ರೀಮಂತಿಕೆ ಇರ್ತಕ್ಕಂಥ ಆ ಹೆಣ್ಮಗಳಿಗೆ ಮಕ್ಕಳಾಗಿರೋದಿಲ್ಲ. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಹತ್ತು ಹನ್ನೆರಡು ವರ್ಷ ಆದ್ರೂ ಸಹ ಮಕ್ಕಳಾಗದೇ ಇರ್ತಕ್ಕಂಥ ಪ್ರಸಂಗದೊಳಗ ಪೂಜಾರನ ಭೇಟಿ ಆಗಬೇಕು, ದರ್ಶನ ಮಾಡ್ಕೋಬೇಕು, ಅವ್ರ ಕಡೆಯಿಂದ ಆಶೀರ್ವಾದ ಪಡ್ಕೋಬೇಕಂತೇಳಿ ಮಠಕ್ಕೆ ಹೊಕ್ಕಾಳೆ. ಎಲ್ಲಿ? ಅಂಕಲಿ ಅಡವಿ ಸಿದ್ದೇಶ್ವರ ಮಠಕ್ಕೆ ಹೊಕ್ಕಾಳೆ. ಪೂಜಾರ ಕೂತಿರ್ತಾರೆ ಗದ್ಗಿ ಮೇಲೆ. ಮಠಕ್ಕೆ ಬಂದು ನೋಡಿ, ನೀವೆಲ್ಲ ಗೊತ್ತಿರ್ತೈತಿ. ಮಠಕ್ಕೆ ಎಂತ ಕೊಡ್ತೀರಿ? ಹಣ್ಣು ಹಂಪಲನ್ನ ಭಾಳ ಹಣ್ಣಾಗಿರ್ಬೇಕು, ಅವು ಕೊಳ್ತಿರ್ಬೇಕು, ತಿನ್ನಾಕಬಾರ್ದು, ಒಗ್ಯಾಕ ಬಂದಿರ್ಬಾರ್ದು. ಇಂಥ ಕೊಡೋ ಜನ ಭಾಳ ಅದಾರ. ಈ ಕಡೆ ಏನಿಲ್ಲ, ನಮ್ಮ ಕಡೆ ಭಾಳ ಜನ ಅದಾರ. ಅವಾಗ ಹಣ್ಣನ್ನ ಆ, ಒಬ್ಬ ಭಕ್ತ ಕೊಟ್ಟೋಗಿದ್ದ, ಬಾಳೆಹಣ್ಣು ಅಥವಾ ಸೇಬೋನೋ ಏನೋ ಕೊಟ್ಟಿದ್ದ. ಭಾಳ ಹಣ್ಣಾಗಿದ್ದು, ಭಾಳ ಅಂದ್ರೆ ಭಾಳ ಹಣ್ಣಾಗಿದ್ದು. ಆ ಹಣ್ಣು ಯಾವ ರೀತಿ ಆಗಿತ್ತು ಅಂದ್ರೆ, ಇನ್ನೊಂದು ತಾಸು ಇನ್ನೊಂದು ದಿವ್ಸ ಬಿಟ್ರೆ ಕೊಳೆತು ಆ, ನಾರ್ತಿತ್ತು. ಅಂತ ಹಣ್ಣನ್ನ ಪೂಜಾರಿಗೆ ಕೊಟ್ಟೋಗಿದ್ದ. ಆ ಹೆಣ್ಮಗಳು ಬಂದು, ಭಾಳ ಶ್ರೀಮಂತರ ಹೆಣ್ಮಗಳು ಬಂದು ನಮಸ್ಕಾರ ಮಾಡಿದ್ಲು. ಮಾಡಿ ಒಂದು ಮಾತು ಕೇಳ್ತಾಳೆ, ಯಪ್ಪ ನನಗೆ ಮದುವೆ ಆಗಿ ಹತ್ತು ಹನ್ನೆರಡು ವರ್ಷ ಆಗಿದೆ, ಮಕ್ಕಳಾಗಿಲ್ಲ, ಮಕ್ಕಳ ಭಾಗ್ಯ ಕೊಡು ಅಂತ ಕೇಳಿದ್ಲು. ಮಕ್ಕಳ ಭಾಗ್ಯ ಕೊಡು ಅಂತ ಕೇಳಿದ್ಲು. ಆದ್ರಾಯ್ತು, ಪೂಜಾರಿ ಹೇಳಿದ್ರು, ಪ್ರಸಾದ ತಗೊಂಬ ಕೊಡು ಆಗ್ತತಿ ಅಂತ ಹೇಳಿದ್ರು ಅವ್ರು. ಹೋದ್ಲು, ಪ್ರಸಾದ ಮಾಡಿಕೊಂಬಂದ್ಲು. ಅಜ್ಜಾರು ಕುತ್ಕೊಂಡಿದ್ರು. ಕುತ್ಕೊಂಡಿದ್ರು, ಬಂದ್ಲು, ನಮಸ್ಕಾರ ಮಾಡಿದ್ಲು. ಅವಾಗ ಅಲ್ಲೇ ಇತ್ತು ಪ್ರಸಾದ, ಅಲ್ಲೇ ಇತ್ತು ಹಣ್ಣು. ಆ ಹಣ್ಣನ್ನು ಉಡಿಯೋದ್ರೊಳಗೆ ಹಾಕಿದ್ರು ಅವ್ರು. ಹಣ್ಣನ್ನ ಉಡಿಯೊಳಗೆ ಹಾಕಿದ್ರು. ಹಾಕಿದ್ರು, ತಗೊಂಡ್ಲು, ಹೊಂಟ್ಲಕ್ಕಿ. ಊರ್ ದಾಟಕತ್ತಿತ್ತು. ತೆಗೆದು ನೋಡಿದ್ಲು, ಸೆರಗಿನೊಳಗೆ ಹಾಕೊಂಡಿದ್ಲು, ಉಡಿಯೊಳಗೆ ಹಾಕೊಂಡಿದ್ಲು. ತೆಗೆದು ನೋಡಿದ್ಲು. ಅವು ಏನಾಗಿತ್ತಪ್ಪ ಅಂದ್ರೆ, ಶ್ರೀಮಂತರ ಹೆಣ್ಮಗಳು ರೇಷ್ಮೆ ಸೀರೆ ಉಟ್ಕೊಂಡ್ ಬಂದಿದ್ಲು. ಆ ಹಣ್ಣು ಏನಾಗಿತ್ತಂದ್ರೆ ಸೀರೆಗೆ ಹತ್ತಿತ್ತು. ಅದು ಸೀರೆಗೆ ಆ ರಸ ಹತ್ತಿತ್ತು. ನೋಡಿದ್ಲು, ಸೀರೆ ಹೊಲಸಾಗ್ತೈತಲ್ಲ ಅಂತೇಳಿ ಆ ಹಣ್ಣನ್ನು ತೆಗೆದು ಚೆಲ್ಲಿದ್ಲು. ಅಲ್ಲಿ ಚೆಲ್ಲಿ ಬಿಟ್ಲು. ಚೆಲ್ಲಿದ್ಲು, ಮನೆಗೆ ಹೋದ್ಲು, ಜೀವನ ನಡೆಸಿದ್ಲು. ಒಂದ್ ತಿಂಗಳಾಯ್ತು, ಎರಡು ತಿಂಗಳಾಯ್ತು, ವರ್ಷ ಆಯ್ತು, ದೀಡ್ ವರ್ಷ ಆಯ್ತು. ಇಷ್ಟೆಲ್ಲ ಆದ ಬಳಿಕ ಮತ್ತೆ ಮಠಕ್ಕೆ ಬಂದ್ಲು ಆಕಿ. ಮಠಕ್ಕೆ ಬಂದು ಬಂದು ನಮಸ್ಕಾರ ಮಾಡಿದ್ಲು. ಅಜ್ಜರ ಮುಂದೆ ಕುತ್ಕೊಂಡ್ಲು, ಕಣ್ಣೀರ್ ಹಾಕಿದ್ಲು. ಒಂದ್ ಮಾತು ಕೇಳ್ತಾಳೆ, ಅಜ್ಜರ ಆಶೀರ್ವಾದ ಮಾಡಿದ್ರಿ, ಮಕ್ಕಳಾಕ ಅಂತೇಳಿ ಆಶೀರ್ವಾದ ಮಾಡಿದ್ರಿ, ಮಕ್ಕಳಾಗ್ಲಿಲ್ಲ, ಹೆಂಗ್ ಮಾಡೋದು, ಏನ್ ಮಾಡೋದು, ನಿಮ್ಮ ಆಶೀರ್ವಾದ, ನಿಮ್ಮ ಮಾತು, ನಿಮ್ಮ ವಾಣಿ ಸುಳ್ಳಾತೇನೋ ಅಂತೇಳಿ ಆ ಅಜ್ಜನ ಕೇಳ್ತಾ ಇದ್ದಾಳೆ, ಅಡವಿ ಸಿದ್ದೇಶ್ವರನ ಕೇಳ್ತಾ ಇದ್ದಾಳೆ. ಅವಾಗ ಅಂದ್ರು ಅವರು, ಹೋಗು ಪ್ರಸಾದ ಮಾಡ್ಕೊಂಬ, ಹೋಗಿ ಪ್ರಸಾದ ಮಾಡ್ಕೊಂಬ ಅಂದ್ರು. ಹೋದ್ಲು, ಪ್ರಸಾದ ಮಾಡ್ಕೊಂಡ್ಲು, ಬಂದ್ಲು. ಹೆಂಗ್ರಿ ಅಜ್ಜಾರ, ಹೆಂಗ್ ಮಾಡೋದು, ಏನ್ ಮಾಡೋದು? ನೋಡಿ, ನಿಮ್ಗೆ ಗೊತ್ತಾಯ್ತು, ಮಗದ್ವಿ ಆಗ್ಲಿ, ಮದುವೆ ಆದ ಬಳಿಕ ಒಂದ್ ವರ್ಷ, ಎರಡು ವರ್ಷ, ನಾಲ್ಕು ವರ್ಷ ಒಳಗೆ ಮಕ್ಕಳಿಗೆ ಮೊಮ್ಮಕ್ಕಳು ಹುಟ್ಲಿಲ್ಲಪ್ಪ ಅಂದ್ರೆ ಮತ್ತೊಂದು ಮದುವೆ ಆಗಕ್ ನಿಲ್ತಾರೆ, ಮತ್ತೊಂದು ಮದುವೆ ಮಾಡಕತ್ತಾರೆ. ಆ ಹೆಣ್ಮಗಳು ಎಲ್ಲಾ ರೀತಿಯಾಗಿರ್ತಕ್ಕಂಥ ಶ್ರೀಮಂತಿಕೆ ಇರ್ತೈತಿ.
ಆದರೆ ಮಕ್ಕಳಿಲ್ಲ ಅನ್ನೋ ದೃಷ್ಟಿಯಿಂದ ಮತ್ತೊಂದು ಮದುವೆ ಮಾಡಕ್ ನಿಂತಾರ. ಹೆಂಗ್ ಮಾಡೋದು ಅಂದಾಗ ಅಜ್ಜಾರು ಹೇಳ್ತಾರೆ, ಮಠದೊಳಗಿರ್ತಕ್ಕಂಥ ಇಬ್ರು ಶಿಷ್ಯರನ್ನ ಕರ್ಕೊಂತಾರೆ, ಆ ಹೆಣ್ಮಗಳನ್ನ ಕರ್ಕೊಂತಾರೆ, ಹೋಗಕತ್ತಾರ, ಹೊರಡ್ತಾರೆ. ಅವಾಗ ಅವ್ರು ಮುಂದೆ ಮುಂದೆ ಹೋಗ್ತಿರ್ತಾರೆ, ಆಕಿ ಹೋಗ್ತಾಳೆ, ಶಿಷ್ಯರು ಹೋಗ್ತಿರ್ತಾರೆ. ಆ ಅಜ್ಜಾರು ಹೊಂಟಾರಲ್ಲ, ಗುರುಗಳು ಹೊಂಟಾರಲ್ಲ ಅಂತೇಳಿ ಎಲ್ಲ ಜನರು ಬೆನ್ನು ಹತ್ತಾರ. ಎಲ್ಲ ಜನರು ಬೆನ್ನು ಹತ್ತಾರೆ. ಎಲ್ಲಿ ಹೋಗ್ತಾರೆ ಅಂದ್ರೆ ಸ್ವಲ್ಪ ಊರ್ ದಾಟೋದ್ರೊಳಗ ಹೋಗ್ತಾರೆ. ಅವಾಗ ಅಲ್ಲಿ ಏನಾಗಿರ್ತೈತೆ ಅಂದ್ರೆ ಆಕೇನ ಪ್ರಸಾದವನ್ನು ಒಗದಿರ್ತಾಳಲ್ಲ, ಒಗದಂತ ಪ್ರಸಾದೊಳಗ ಧೂಳು ಬಿದ್ದು ಕಸ ಬಿದ್ದು ತಿಪ್ಪಾಗಿ ಒಂದು ಒಂದು ಮೊಣಕಾಲು ಮಠ ತಿಪ್ಪಾಗಿ ಬೆಳೆದಿರ್ತೈತಿ ಇರ್ತೈತಿ. ಅವಾಗ ಶಿಷ್ಯರ ಕಡೆಯಿಂದ ಅಡ್ಡಿಸ್ತಾರ, ಅದನ್ನ ಅಡ್ಡಿಸ್ ನೋಡ್ತಾರೆ. ಅಲ್ಲಿ ಏನಾಗಿರ್ತೈತೆ ಅಂದ್ರೆ ವರ್ಷದ ಕೂಸಾಗಿ ಆ ತಿಪ್ಪಿ ಒಳಗ ಆಟ ಆಡ್ತಿರ್ತೈತಿ ತಿಪ್ಪಿ ಒಳಗ. ಅವಾಗ ಆಕಿ ಅಂತಾಳೆ, ಗಾಬರಿ ಹಾಕಾಳೆ, ಅನ್ಸ್ತಾಳೆ, ಹೋಗಿ ಅಪ್ಕೊಳಕ್ ಹೊಕ್ಕಾಳೆ. ಅಜ್ಜ ರಸ್ತಾ ಹಚ್ತಾರೆ, ಆ ಮಗು ಹೋಗಿ ಬಾಳೆಹಣ್ಣು ಹಾಕತಿ, ಮತ್ ಜೋಳಿಗೆ ಹಾಕಿ ಮಠಕ್ಕೆ ಹೊಕ್ಕಾರ. ಅಂದ್ರೆ ಗುರು ಕೊಟ್ಟಿರ್ತಕ್ಕಂಥದ್ದು, ನೀನು ಒಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ ಆಗು. ಗುರು ಕೊಟ್ಟಿರ್ತಕ್ಕಂಥದ್ದು, ಗುರು ಒಲಿದ ಪಾದವನಿಟ್ಟಿದ್ದಾನೆ. ಈ ರಬಕವಿ ಬ್ರಹ್ಮಾನಂದ ಆಶ್ರಮಕ್ಕೆ ಪೂಜ್ಯ ಗುರುಸಿದ್ದೇಶ್ವರ ಸ್ವಾಮಿಗಳು ಒಲಿದ ಪಾದವನ್ನಿಟ್ಟಿದ್ದಾರೆ. ಈ ಕ್ಷೇತ್ರ ಏನಾಗೈತೆ ಅಂದ್ರೆ ಸುಕ್ಷೇತ್ರ ಆಗೈತೆ, ಈ ಕ್ಷೇತ್ರ ಸುಕ್ಷೇತ್ರ ಆಗಿದೆ. ನೋಡ್ಬೇಕು, ಒಂದು ಮಾತು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನೊಂದು ಲೀಲೆಗಳನ್ನ, ಪೂಜರ ಲೀಲೆಗಳನ್ನ ಇನ್ನೊಂದು ಹೇಳಿ ನಾ ಮುಗಿಸ್ತಾ ಇದ್ದೇನೆ. ಬಹಳ ಸುಂದರವಾಗಿರ್ತಕ್ಕಂಥ ಅಂಥದ್ದು. ಯಾಕಂದ್ರೆ ಒಂದ್ ಮಾತು ಹೇಳ್ತಾರೆ, ಗಾಳಿ ಬಿಟ್ಟಾಗ ತೂರಿಕೆರೆಯ ಗಾಳಿ ನಿಮ್ಮ ಅಧೀನವಲ್ಲವಯ್ಯ ಅಂತೇಳಿ ಹೇಳ್ತಾ ಇದ್ದಾರೆ. ಗಾಳಿ ಬಿಟ್ಟೈತಿ, ಯಾವ ಗಾಳಿ ಬಿಟ್ಟೈತಂದ್ರೆ ವಿಚಾರ ಮಾಡ್ಬೇಕು. ಈ ರಬಕವಿ ಅಂತಕ್ಕಂಥ ಗ್ರಾಮದೊಳಗ ಅಜ್ಞಾನವಂತಕ್ಕಂಥದನ್ನು ಓಡ್ದೋಡಿಸುವಂತ ಸುಜ್ಞಾನದ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗಾಳಿ ಬಿಟ್ಟೈತಿ. ಈ ಗಾಳಿಯೊಳಗ ನಮ್ಮ ಅಜ್ಞಾನವನ್ನ ಓಡ್ದೋಡಿಸುವಂತ ಕೆಲಸ ಆದ್ರೆ ಈ ಕಾರ್ಯಕ್ರಮ ಯಶಸ್ವಿ ಆಗಕ್ ಸಾಧ್ಯವಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಬಹಳ ಸುಂದರವಾಗಿರ್ತಕ್ಕಂಥ ಇನ್ನೊಂದು ಲೀಲೆಯನ್ನ ಪೂಜರ ಅಂಕಲಿ ಯಡಿಸಿದ್ದೇಶ್ವರ ಲೀಲೆ ಒಂದನ್ನ ಹೇಳಿ ಮುಗಿಸ್ತಾ ಇದ್ದೇನೆ. ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಪೂಜಾರ ಮಠದೊಳಗೆ ಕುತ್ಕೊಂಡಿರ್ತಾರೆ, ಮಠದ ಹೊರಗ ಕಟ್ಟಿ ಮೇಲೆ ಕುತ್ಕೊಂಡಿರ್ತಾರೆ. ಒಬ್ಬ ರೈತ ಒಬ್ಬ ರೈತ ಆ ಕಡೆ ಬಂಡಿ ಒಳಗ ಗಾಡಿ ಒಳಗ ಏನ್ ಮಾಡ್ತಾನಂದ್ರೆ ಜ್ವಾಳವನ್ನ ಹೇರ್ಕೊಂಡ್ ಬರ್ತಿರ್ತಾನೆ. ಜ್ವಾಳವನ್ನ ಹೇರ್ಕೊಂಡ್ ಬರ್ತಿರ್ತಾನೆ. ಹೇರ್ಕೊಂಡ್ ಬರುವಾಗ ಅಜ್ಜಾರ್ ಕೇಳ್ತಾರ, ಏನೋ ಅಂತ ಕೇಳ್ತಾರ, ಏನಪ್ಪ ಅವು ಅಂತ ಕೇಳ್ತಾರ. ಅವ ವಿಚಾರ ಮಾಡ್ತಾನೆ, ಜ್ವಾಳ ಅಂದ್ರೆ ಮಠಕ್ಕೆ ಕೊಡು ಅಂತಾರೆ, ದಾಸೋಹ ಕೊಡು ಅಂತಾರೆ, ಅಥವಾ ಕಟ್ಟಡಕಾರ ಏನಾರ ಬೇಕಾಗ್ತದೆ ಕೊಡು ಅಂತಾರೆ. ಅದಕ್ಕ ಒಂದ, ಏ ಜ್ವಾಳ ಇಲ್ರಿ, ಇದು ಕಣಿಕೆ ಐತಿ, ಜ್ವಾಳ ತೆಗೆದ ಬಳಕೆ ಹೊಟ್ಟಿರ್ತೈತಲ್ಲ, ಅದು ಹೊಟ್ಟೆ ಹೊಟ್ಟೆಂಗ ಕಣಿಕೆ ಹೊಟ್ಟೆ ಐತ್ರಿ ಅಂತ ನಾವು. ಆದ್ರೆ ಆಯ್ತು ಹೋಗು ಅಂತಾರ, ಹೊಟ್ಟಿದ್ರು ಹೋಗು ಅಂತ ಹೇಳ್ತಾರೆ. ಆಯ್ತು ಅಂತೇಳಿ ಹೋದ, ಮನೆಗೆ ಹೋದ. ಮನೆಗೆ ಹೋಗಿ ನೋಡ್ತಾನೆ, ಏನೋ ಗಾಡಿ ಒಳಗ ಜ್ವಾಳ ತುಂಬಿದ್ನಲ್ಲ, ಆ ಜ್ವಾಳ ಎಲ್ಲ ಹೋಗಿ ಏನಾಗಿತ್ತು ಅಂದ್ರೆ ಮನೆಗೆ ಹೋಗಿ ತೆಗೆದು ನೋಡ್ತಾನೆ, ಅಲ್ಲಿ ಜ್ವಾಳ ಇರಂಗಿಲ್ಲ, ಅಲ್ಲಿ ಹೊಟ್ಟಾಗಿರ್ತೈತಿ, ಜ್ವಾಳ ಸಹ ಹೊಟ್ಟಾಗಿರ್ತೈತಿ. ಯಾಕಂದ್ರೆ ಒಬ್ಬ ಮಹಾತ್ಮರ ವಾಣಿ ಭಾಳ ದೊಡ್ಡದಾಗಿರ್ತಕ್ಕಂಥದ್ದು. ಅವಾಗ ಹೊಳ್ಳಿ ಬರ್ತಾನೆ, ಹೊಳ್ಳಿ ಬಂದು ಗಾಬರಿಯಾಗಿ ಕೇಳ್ತಾನೆ, ಅಪ್ಪಾರ ನನ್ನ ಪರಿಸ್ಥಿತಿ ಹಿಂಗಾಯ್ತು, ನಾನು ನಿಮ್ಮೆದುರಿಗೆ ಸುಳ್ಳು ಹೇಳಿದೆ, ಸುಳ್ಳು ಹೇಳಿದೆ, ಜ್ವಾಳ ಇದ್ದು ಜ್ವಾಳ ಅಲ್ಲ ಕನಿಕಿ ಹೊಟ್ಟೆ ಅಂತ ಹೇಳಿದೆ, ಅದು ಮನೆಗೆ ಹೋಗೋರೊಳಗ ಜ್ವಾಳ ಹೋಗಿ ಕನಿಕಿ ಹೊಟ್ಟೆ ಆಗೈತಿ, ಹೆಂಗ್ ಮಾಡೋದು ಅಂದಾಗ ಅವ್ರು ಹೇಳ್ತಾರೆ, ಇಲ್ಲ ಅದೇನು ತಿಳ್ಕೊಬೇಡ, ಮನೆಗೆ ಹೋಗು ಅಂತಾರೆ. ಜ್ವಾಳದ ಹೋಗಂತಾರೆ. ಹೋಗಿ ನೋಡ್ತಾನೆ, ಆ ಮತ್ತ ಆ ಚೀಲವನ್ನು ಬೀಸ್ತಾನೆ, ಆ ಹೊಟ್ಟು ಹೋಗಿ ಏನಾಗಿರ್ತೈತಿ, ಜ್ವಾಳ ಆಗಿರ್ತೈತಿ. ಆ ಜ್ವಾಳವನ್ನು ತಗೊಂಬಂದು ಮಠಕ್ಕೆ ಕೊಡ್ತಾನೆ, ದಾಸೋಹಕ್ಕೆ ಮಾಡ್ತಾನೆ. ಅದಕ್ಕೆ ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟತನ ಬೇಡ, ಮುಂದೆ ಕಟ್ಟಿ ಹೋದ ಬತ್ತಿ ಸರ್ವಜ್ಞ ಅನ್ನುವ ಹಾಗೆ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಪೂಜ್ಯರ ಆಯೋಜನೆ ಮಾಡಿದ್ದಾರೆ. ಹೇಳೋದು ಬಹಳ ಇದೆ. ಪೂಜ್ಯರ ಆ, ನಾವು ಡವಳೇಶ್ವರ ಗ್ರಾಮದೊಳಗ ಆ, ಪ್ರವಚನವನ್ನು ಹಚ್ಚಿದ್ವಿ. ಮರೆಗುದ್ದಿ ಅಜ್ಜರು, ನಾವು ನಮ್ಮ ಇಲ್ಲೆಲ್ಲ ಜಾಲಿಬೇರಿ ಈರಣ್ಣ, ವೆಂಕಣ್ಣ, ಇನ್ನೂ ಅನೇಕ ಜನ ಬಂದಿದ್ದಾರೆ. ಎಷ್ಟು ಸುಂದರವಾಗಿರ್ತಕ್ಕಂಥ ಪ್ರವಚನವನ್ನ ಮಾಡಿದಾರಂದ್ರೆ ನೋಡ್ಬೇಕು. ಇವತ್ತು ಅಲ್ಲಿಂತ್ರ ಗ್ರಾಮದವರು ಬಂದಾರಂದ್ರೆ ಅವ್ರ ಮೇಲಿಟ್ಟಿರ್ತಕ್ಕಂಥ ಅಭಿಮಾನ, ಅವ್ರ ಮೇಲಿಟ್ಟಿರ್ತಕ್ಕಂಥ ಗೌರವ, ಅವರಿಂದ ಈ ಪ್ರವಚನ ಅಷ್ಟೇ ಅಲ್ಲ, ಒಂದ್ ತಿಳ್ಕೊಬೇಕು, ನಾವು ಎಷ್ಟೋ ಕಡೆ ಹೋದ್ರೆ ಮಾತುಗಳನ್ನು ಹೇಳ್ತೇವೆ, ಪ್ರವಚನವನ್ನು ಹೇಳ್ತೇವೆ, ಅಥವಾ ಆಶೀರ್ವಚನವನ್ನು ಹೇಳ್ತೇವೆ, ಹೇಳಿ ಮಠಕ್ಕೆ ಹೋಗ್ತೇವೆ ಅಷ್ಟೇ, ಹೇಳಿ ಮಠಕ್ಕೆ ಹೋಗ್ತೇವೆ. ಆದರೆ ಮಾತುಗಳಿಗೆ ಬರೀ ಮಾತಾಗಿ ಬಾರದು, ಅದು ಬದಲಾವಣೆ ಆಗಬೇಕು. ಆ ಬದಲಾವಣೆ ಆಗುವಂಥ ಕೆಲಸವನ್ನ ಯಾವ ಪೂಜಾರು ಮಾಡಿದಾರಂದ್ರೆ ಅದು ನಿಮ್ಮ ಪೂಜಾರು ಮಾಡಿದಾರೆ ಅಂತಕ್ಕಂಥ ಮಾತನ್ನ ನಾವೆಲ್ಲ ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ. ಆ ನಿಟ್ಟಿನೊಳಗ ಬಹಳ ಸುಂದರವಾಗಿರ್ತಕ್ಕಂಥ ಪ್ರವಚನ ಮಾಡ್ತಾರೆ. ಅವರು ಹೃದಯ ಆಗಿದೆ, ಹೃದಯ ಶ್ರೀಮಂತಿಕೆ ಆಗಿದೆ, ಅವರಲ್ಲಿರ್ತಕ್ಕಂಥ ಭಾವನೆ ಆಗಿದೆ. ಅಷ್ಟೇ ಯಾಕ್ರಿ, ನಾವು ಡವಳೇಶ್ವರ ಕರೆಸಿದ್ದೇವೆ. ಆನಂತರ ನಮ್ಮ ಆ, ಹುಣಸಾಳ ಗ್ರಾಮದೊಳಗ ಅಂಬಿಗರ ಚೌಡಯ್ಯನ ಮೂರ್ತಿ ಅನಾವರಣ ಗುಡಿ ಉದ್ಘಾಟನಕ್ಕ ಪೂಜಾರ ಕರೆಸಿದ್ದೇವೆ. ಅವರ ಹೃದಯ ಶ್ರೀಮಂತಿಕೆ ಅಂತದಿದೆ, ಯಾವುದಕ್ಕೂ ಆಡಂಬರ ಬೇಕಾಗಿಲ್ಲ. ಅವರು ಯಾವುದೂ ಆಡಂಬರವನ್ನು ಬಯಸೋದಿಲ್ಲ. ಬಸವಣ್ಣ ಒಂದು ಮಾತನ್ನ ಹೇಳ್ತಾನೆ ಬಹಳ ಸುಂದರವಾಗಿ, ಬ್ರಹ್ಮ ಪದವಿನೊಲ್ಯ, ವಿಷ್ಣು ಪದವಿನೊಲ್ಲೆನಯ್ಯ, ರುದ್ರ ಪದವಿನೊಲ್ಲೆನಯ್ಯ, ನಿಮ್ಮ ಕೂಡಲ ಸಂಗನ ಶರಣರ ಪಾದವನ್ನು ಅರ್ದಿಪ ಮಹಾಪದವಿಯನ್ನೇ ಕರುಣಿಸಯ್ಯ ಅನ್ನೋ ಹಾಗೆ ಇವತ್ತಿನ ದಿವಸ ಸಾತ್ವಿಕತೆಯಲ್ಲಿ ಸರಳತೆ ಇರತಕ್ಕಂಥ ಪೂಜಾರಿ ಯಾರು ಇದ್ರೆ ಅದು ಪೂಜೆ ಗುರುಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತನ್ನ ಹೇಳ್ತಾ, ಯಾಕಂದ್ರೆ ಟೈಮ್ ಬಹಳ ಆಗಿರೋದ್ರಿಂದ ಈ ಕಾರ್ಯಕ್ರಮ ಬಹಳ ಖುಷಿ ಆಗ್ತಿದೆ. ನನಗೆ ಹಂಗೈತಿ, ನಿಮ್ಗಾಗೈತಿ ಇಲ್ಲ ಗೊತ್ತಿಲ್ಲ, ನನಗೆ ಎಷ್ಟು ಖುಷಿ ಆಗೈತೆ ಅಂದ್ರೆ ಒಂದು ಹಂಡೆ ಹಾಲು ಕುಡ್ದಷ್ಟು ನನಗೆ ಖುಷಿ ಆಗೈತಿ ಈ ಕಾರ್ಯಕ್ರಮವನ್ನು ನೋಡಿ. ಹಾ, ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಪೂಜಾರ ಪರಿಶ್ರಮ ದೊಡ್ಡದಾಗಿರ್ತಕ್ಕಂಥವ್ರು, ಅವ್ರಿಗೆ ಸಹಕಾರ ಅಂತಕ್ಕಂಥದ್ದು.